ದಾಂಡೇಲಿಯ ನಾಮಧಾರಿ ಸಮಾಜ ಭವನದಲ್ಲಿ ಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ಜಯಂತಿ ಕಾರ್ಯಕ್ರಮ. ದಾಂಡೇಲಿ ನಗರದ ನಾಮಧಾರಿ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಅಭಿವೃದ್ಧಿ ಸಂಘದ ಆಶ್ರಯದಡಿ ಹಮ್ಮಿಕೊಂಡಿದ್ದ ಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ಜಯಂತಿ ಕಾರ್ಯಕ್ರಮವು ನಾಮಧಾರಿ ಸಮಾಜ ಭವನದಲ್ಲಿ ಇಂದು ಭಾನುವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ದಿನೇಶ್ ನಾಯ್ಕ್ ಅವರು ಶ್ರೀ ನಾರಾಯಣ ಗುರುಗಳ ಬಾಲ್ಯದ ಜೀವನ ಹಾಗೂ ಅವರ ಸಾಧನೆಗಳನ್ನು ವಿವರಿಸಿ, ನಾಮಧಾರಿ ಸಮಾಜವು ಶಿಕ್ಷಣದಿಂದ ವಂಚಿತವಾಗಬಾರದು ಎಂದು ಹೇಳಿ ಶಿಕ್ಷಣದ ಅನಿವಾರ್ಯತೆಯನ್ನು ವಿವರಿಸಿದರು. ದಾಂಡೇಲಿಯ ಹೆಸ್ಕಾಂನ ಉಗ್ರಾಣ ಅಧಿಕಾರಿ ವಿನಾಯಕ್ ನಾಯ್ಕ್ ಅವರು ಮಾತನಾಡಿ, ನಾರಾಯಣ ಗುರುಗಳು ಕೇವಲ ಒಂದು ಸಮಾಜಕ್ಕೆ ಸೀಮಿತವಾದ ಗುರುಗಳಾಗಿರಲಿಲ್ಲ. ಅವರೊಬ್ಬ ಸರ್ವ ಸಮಾನತೆಯ ಹಾಗೂ ಪರಸ್ಪರ ಸೌಹಾರ್ದತೆಯ ಸಮಾಜ ನಿರ್ಮಾಣದ ಆಶಯವನ್ನು ಹೊಂದಿ ಜನಜಾಗೃತಿಯನ್ನು ಮೂಡಿಸಲು ತನ್ನನ್ನು ತಾನು ಸಮರ್ಪಿಸಿಕೊಂಡಿದ್ದರು ಎಂದರು. ಸಮಾಜದ ಪ್ರಮುಖರಾದ ಜಿ ಪಿ ನಾಯ್ಕ್ ಅವರು ಶುಭ ಕೋರಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷರಾದ ಆರ್ ಎಸ್ ನಾಯ್ಕ್ ಅವರು, ನಾವೆಲ್ಲ ಸಮಾಜ ಬಾಂಧವರು ಸಂಘಟನಾತ್ಮಕವಾಗಿ ಬೆಳೆಯುವುದರ ಜೊತೆಗೆ ಸಮಾಜದ ಬಲವರ್ಧನೆಗೆ ಶ್ರಮಿಸಬೇಕೆಂದು ಕರೆ ನೀಡಿ, ಸಮಾಜದ ಪ್ರಗತಿಗೆ ಸಮಾಜ ಬಾಂಧವರು ನೀಡುತ್ತಿರುವ ಸಹಕಾರವನ್ನು ವಿಶೇಷವಾಗಿ ಸ್ಮರಿಸಿಕೊಂಡರು. ಬೆನಿಶಾ ನಾಯ್ಕ್ ಪ್ರಾರ್ಥನೆ ಗೀತೆ ಹಾಡಿದರು. ನಾಮಧಾರಿ ಸಮಾಜದ ಉಪಾಧ್ಯಕ್ಷರಾದ ಜೆ ಸಿ ನಾಯ್ಕ್ ಸ್ವಾಗತಿಸಿದರು. ಶ್ರೀಕಾಂತ್ ನಾಯ್ಕ್ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆಯನ್ನು ನಡೆಸಿಕೊಟ್ಟರು. ಕಾರ್ಯದರ್ಶಿ ಪ್ರವೀಣ್ ನಾಯ್ಕ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಸಮಾಜದ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ನಾಮಧಾರಿ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ನಮಃ ಬಲವಿಕರಣ್ಯೇ ಬಲಪ್ರಮಥಿನ್ಯೇ ನಮಃ ಸರ್ವಭೂತಮನ್ಯೇ ನಮಃ ಮನೋನ್ಮನ್ಯೇ ನಮಃ. ಓಂ ನಮೋ ಭಗವತೆ ಸರ್ವಭೂತಾತ್ಮನೆ ಸಕಲಗುಣಶಕ್ತಿಯುಕ್ತಾಯ ಶ್ರೀ ಗುರ ನಾರಾಯಣ ಗುರವೇ ಯೋಗಾಯ.
ಅಲ್ಲೊಂದು ಜಾತಿಯ ಆ, ಏನು ಸಂಸ್ಥೆಗಳಿರ್ತದೆ, ಅದಕ್ಕೆ ಆ, ಪೂರಕವಾಗಿ ಇನ್ನೇನೋ ಸಮಾಜದಲ್ಲಿ ನಡೀತಿರ್ತದೆ. ರಾಜಕೀಯಕ್ಕೆ ಬಂದ್ರಂತೂ ಬಿಡಿ, ಅದು ಆ, ಒಂದು ವಿಭಿನ್ನವಾಗಿರುವ ಕ್ಷೇತ್ರವಾಗಿ ಮಾರ್ಪಟ್ಟಿದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಊರಿನಲ್ಲಿ ಏನಾದರೂ ಒಂದು ರಸ್ತೆ ಹಾಕ್ಬೇಕು ಅಂತಂದ್ರೆ ಯಾವ ಕಮ್ಯುನಿಟಿ ಪ್ರಬಲವಾಗಿ ಬಲಾಢ್ಯವಾಗಿದೆಯೋ ಅಲ್ಲಿಗೆ ಕೆಲಸಗಳು ನಡೀತದೆ. ಅಂದ್ರೆ ಬಹಳಷ್ಟು ನೈಂಟಿ ನೈನ್ ಪರ್ಸೆಂಟ್, ಒಂದೋ ಎರಡು ಆ ಕಡೆ ಈ ಕಡೆ ಇರ್ಬೋದು. ಅವರಿಗೆ ಕೆಲಸಕ್ಕೆ ಒಂದು ಒಂದು ಅಂದ್ರೆ ಆ, ಜೀವನಕ್ಕೆ ಒಂದು ಕೆಲಸ ಸಿಕ್ಕಿದ್ರೆ ಸಾಕು. ಇವತ್ತಿನ ಯುವ ಪೀಳಿಗೆಯ ಯೋಚನೆ ಹೇಗಿದೆ ಅಂದ್ರೆ ಜೀವನಕ್ಕೆ ಒಂದು ಕೆಲಸ ಸಿಗ್ಬೇಕು ಅವ್ರಿಗೆ ಅಷ್ಟೇ, ತ್ರಾಸ ಆಗಬಾರದು, ಸುಲಭದಲ್ಲಿ ಸಿಗ್ಬೇಕು, ಆರಾಮಾಗಿರ್ಬೇಕು ಅಷ್ಟೇ.